ನಮಸ್ಕಾರ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನಿವತ್ತು ಚಿನ್ನ ಹಾಗೂ ಬೆಳ್ಳಿಯ ದರ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಷ್ಟಾಗಿದೆ, ಇಳಿಕೆ ಕಂಡಿದೆಯಾ ಏರಿಕೆ ಕಂಡಿದೆಯಾ ಅನ್ನೋದನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಪ್ರತಿಯೊಂದು ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಆಗಿರ್ಬೋದು, ಹಾಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಆಗಿರ್ಬೋದು, ಹಾಗೆ ಬೆಳ್ಳಿಯ ದರವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ, ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ನೋಡೋಣ ಬನ್ನಿ ಫ್ರೆಂಡ್ಸ್, ಎಷ್ಟಿದೆ, ಹೇಗಿದೆ, ಇಳಿಕೆ ಕಂಡಿದೆಯಾ ಏರಿಕೆ ಕಂಡಿದೆಯಾ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ ಬನ್ನಿ.
ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನಾವು ಮೊದಲಿಗೆ ತಿಳ್ಕೊಳ್ಳೋಣ. ಒಂದು ಗ್ರಾಮ್ ಚಿನ್ನದ ಬೆಲೆ ನಮಗೆ ಆರು ಸಾವಿರದ ಏಳ್ನೂರ ಎಂಬತ್ತಾರು ರೂಪಾಯಿಯಷ್ಟು ಆಗಿದೆ. ಅಂದರೆ ನಿನ್ನೆಗೆ ಹೋಲಿಕೆ ಮಾಡಿದರೆ ನಮಗೆ ಒಂದು ರೂಪಾಯಿಯಷ್ಟು ಹೆಚ್ಚಳವಾಗಿದೆ. ಅದೇ ಎಂಟು ಗ್ರಾಮ್ ಚಿನ್ನದ ಬೆಲೆ ನಮಗೆ ಇಂದಿಗೆ ಐವತ್ನಾಲ್ಕು ಸಾವಿರದ ಇನ್ನೂರ ಎಂಬತ್ತೆಂಟು ರೂಪಾಯಿಯಷ್ಟು ಆಗಿರುವಂಥದ್ದು. ನಿನ್ನೆಗೆ ಹೋಲಿಕೆ ಮಾಡಿದರೆ ನಮಗೆ ಎಂಟು ರೂಪಾಯಿಯಷ್ಟು ಹೆಚ್ಚಳವಾಗಿದೆ. ನಿನ್ನೆ ಅಂದರೆ ನಮಗೆ ಐವತ್ನಾಲ್ಕು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿಯಷ್ಟು ಇತ್ತು. ಹಾಗೆಯೇ ಹತ್ತು ಗ್ರಾಮ್ ಚಿನ್ನದ ಬೆಲೆ ನೋಡೋದಾದರೆ ಅರವತ್ತೇಳು ಸಾವಿರದ ಎಂಟುನೂರ ಅರವತ್ತು ರೂಪಾಯಿಯಷ್ಟು ಇಂದಿಗೆ ಆಗಿರುವಂಥದ್ದು. ಅಂದರೆ ನಿನ್ನೆಗೆ ಹೋಲಿಕೆ ಮಾಡಿದರೆ ಹತ್ತು ರೂಪಾಯಿಯಷ್ಟು ಹೆಚ್ಚಳ ಆಗಿದೆ. ಅಂದರೆ ಅರವತ್ತೇಳು ಸಾವಿರದ ಎಂಟುನೂರ ಐವತ್ತು ರೂಪಾಯಿಯಷ್ಟು ನಿನ್ನೆಗೆ ಇತ್ತು, ಇಂದಿಗೆ ನಮಗೆ ಹತ್ತು ರೂಪಾಯಿಯಷ್ಟು ಹೆಚ್ಚಳ ಆಗಿದೆ. ಹಾಗೆ ನೂರು ಗ್ರಾಮ್ ಚಿನ್ನದ ಬೆಲೆಯನ್ನು ನಾವು ನೋಡೋದಾದರೆ ಆರು ಲಕ್ಷದ ಎಪ್ಪತ್ತೆಂಟು ಸಾವಿರದ ಆರುನೂರು ರೂಪಾಯಿಯಷ್ಟು ಆಗಿರುವಂಥದ್ದು. ಹಾಗೆ ನಿನ್ನೆಗೆ ಹೋಲಿಕೆ ಮಾಡಿದರೆ ನಮಗೆ ನೂರು ರೂಪಾಯಿಯಷ್ಟು ಹೆಚ್ಚಳ. ಹಾಗೆಯೇ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನಾವು ನೋಡುವಂಥದ್ದಾದರೆ ಒಂದು ಗ್ರಾಮ್ಗೆ ಚಿನ್ನದ ಬೆಲೆಗೆ ನಮಗೆ ಏಳು ಸಾವಿರದ ನಾನ್ನೂರ ಮೂರು ರೂಪಾಯಿಯಷ್ಟು ಆಗಿರುವಂಥದ್ದು. ಅಂದರೆ ನಿನ್ನೆಗೆ ಹೋಲಿಕೆ ಮಾಡಿದರೆ ನಮಗೆ ಒಂದು ರೂಪಾಯಿಯಷ್ಟು ಹೆಚ್ಚಳವಾಗಿದೆ. ಹಾಗೆಯೇ ಎಂಟು ಗ್ರಾಮ್ ಚಿನ್ನದ ಬೆಲೆಯನ್ನು ನಾವು ಇವತ್ತಿಗೆ ನೋಡುವಂಥದ್ದಾದರೆ ಐವತ್ತೊಂಬತ್ತು ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ರೂಪಾಯಿಯಷ್ಟು ಆಗಿರುವಂಥದ್ದು. ಹಾಗೆ ನಿನ್ನೆಗೆ ಹೋಲಿಕೆ ಮಾಡಿದರೆ ಎಂಟು ರೂಪಾಯಿಯಷ್ಟು ಹೆಚ್ಚಳವಾಗಿದೆ. ಹಾಗೆಯೇ ಹತ್ತು ಗ್ರಾಮ್ ಚಿನ್ನದ ಬೆಲೆಯನ್ನು ನಾವು ಇವತ್ತಿಗೆ ನೋಡುವಂಥದ್ದಾದರೆ ಎಪ್ಪತ್ನಾಲ್ಕು ಸಾವಿರದ ಮೂವತ್ತು ರೂಪಾಯಿಯಷ್ಟು ಆಗಿರುವಂಥದ್ದು. ಹಾಗೆ ನಾವು ನಿನ್ನೆಗೆ ಹೋಲಿಕೆ ಮಾಡಿದರೆ ಹತ್ತು ರೂಪಾಯಿಯಷ್ಟು ಹೆಚ್ಚಳವಾಗಿದೆ. ಹಾಗೆಯೇ ನೂರು ಗ್ರಾಮ್ ಚಿನ್ನದ ಬೆಲೆಯನ್ನು ನಾವು ಇವತ್ತಿಗೆ ನೋಡುವಂಥದ್ದಾದರೆ ಏಳು ಲಕ್ಷದ ನಲವತ್ತು ಸಾವಿರದ ಮುನ್ನೂರು ರೂಪಾಯಿಯಷ್ಟು ಆಗಿರುವಂಥದ್ದು. ಹಾಗೆ ನಿನ್ನೆಗೆ ಹೋಲಿಕೆ ಮಾಡಿದರೆ ನಮಗೆ ನೂರು ರೂಪಾಯಿಯಷ್ಟು ಹೆಚ್ಚಳವಾಗಿದೆ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ದಿನ ದಿನದ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಹಾಗೆ ಬೆಳ್ಳಿಯ ದರವನ್ನು ನಾವು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೋಡುವಂಥದ್ದಾದರೆ ಒಂದು ಗ್ರಾಮ್ಗೆ ಬೆಳ್ಳಿಯ ದರವ ಇಂದಿಗೆ ನಮಗೆ ತೊಂಬತ್ತೆರಡು ಪಾಯಿಂಟ್ ಐದರಷ್ಟು ಇರುವಂಥದ್ದು. ಹಾಗೆ ನಿನ್ನೆ ನಮಗೆ ತೊಂಬತ್ತೊಂದು ರೂಪಾಯಿಯಷ್ಟು ಇತ್ತು ಒಂದು ಗ್ರಾಮ್ಗೆ. ಹಾಗೂ ಒಂದು ಕೆ ಜಿಗೆ ನೋಡುವಂಥದ್ದಾದರೆ ತೊಂಬತ್ತೆರಡು ಸಾವಿರದ ಐನೂರು ರೂಪಾಯಿಯಷ್ಟು ಇವತ್ತಿಗೆ ಇದೆ. ಹಾಗೆ ನಿನ್ನೆ ನಮಗೆ ತೊಂಬತ್ತೊಂದು ಸಾವಿರದಷ್ಟು ಇತ್ತು. ಹಾಗೆ ಪ್ರತಿನಿತ್ಯದ ಚಿನ್ನ ಹಾಗೂ ಬೆಳ್ಳಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. Thank you friends.